ಡ್ರಗ್ ಅಡ್ಡೆಗಳ ಮೇಲೆ ನಟ ದುನಿಯಾ ವಿಜಯ್ ದಾಳಿ ವಿಚಾರ. ಭೀಮಾ ಸಿನಿಮಾದಲ್ಲಿ ಬೆಂಗಳೂರಿನ ಮಾದಕ ಜಗತ್ತಿನ ಅಸಲಿ ಚಿತ್ರಣ ತೋರಿಸಿದ್ದ ನಟ ದುನಿಯಾ ವಿಜಯ್. ಭೀಮಾ ಸಿನಿಮಾ ಬಿಡುಗಡೆ ನಂತರ ಚಾಮರಾಜಪೇಟೆ ಸಿಸಿಬಿ ಕಚೇರಿ ಪಕ್ಕ ದಾಳಿ ನಡೆಸಿದ್ದ ದುನಿಯಾ ವಿಜಯ್. ದಾಳಿ ವೇಳೆ ವ್ಯಸನಿಗಳು ಹಾಗೂ ಪೆಡ್ಲರ್ಗಳು ಬಳಸಿದ್ದ ಸಿರಿಂಜ್ಗಳು ಪತ್ತೆಯಾಗಿದ್ವು. ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಮಾಡಿ ಹಂಚಿಕೊಂಡಿದ್ದ ನಟ ವಿಜಯ್, ಬೆಂಗಳೂರಿನ ಖಾಲಿ ಜಾಗಗಳಲ್ಲಿ ಗಾಂಜಾ ಗಿಡ ಬೆಳೆಸುತ್ತಿದ್ದಾರೆ, ಇಷ್ಟೆಲ್ಲ ಮಾಹಿತಿ ಇದ್ರೂ ಪೊಲೀಸರು ಕ್ರಮ ಕೈಗೊಳ್ತಾ ಇಲ್ಲ ಅಂತ ಕಮಿಷನರ್ಗೆ ವಕೀಲ ನಾರಾಯಣಸ್ವಾಮಿ ದೂರು. ನಟ ದುನಿಯಾ ವಿಜಯ್ ಉತ್ತಮ ಕಾರ್ಯ ಮಾಡ್ತಿದ್ದಾರೆ. ಮಾದಕ ವಸ್ತುವನ್ನ ಮೆಡಿಕಲ್ ಸ್ಟೋರ್ಗಳಲ್ಲೂ ಕೂಡ ಮಾರಾಟ ಮಾಡ್ತಾರೆ ಎನ್ನಲಾಗ್ತಾ ಇದೆ. ಪೊಲೀಸ್ ಆಯುಕ್ತರು ನಟ ದುನಿಯಾ ವಿಜಯ್ರನ್ನ ಕರೆಸಿ ಮಾಹಿತಿ ಪಡಿಬೇಕು. ಮಾದಕ ವಸ್ತು ಅಡ್ಡೆಗಳ ಮೇಲೆ ದಾಳಿ ಮಾಡಿ ಇಂತಹ ಕೃತ್ಯವನ್ನ ಮುಟ್ಟ ಮಟ್ಟ ಹಾಕಬೇಕು. ಚಲನಚಿತ್ರ ನಟರೊಬ್ಬರು ಮಾದಕ ವಸ್ತು ಮಾರಾಟದ ಕುರಿತು ಇಷ್ಟೆಲ್ಲ ಮಾಹಿತಿ ಕೊಟ್ಟರು ಪೊಲೀಸರು ಕ್ರಮ ಕೈಗೊಳ್ತಾ ಇಲ್ಲ ಅಂತ ದೂರು.
ಅಲ್ಲಿ ಬರ್ತಾನೆ ಅಂಗಡಿ.
ಬಾ, ಅಲ್ಲಿ ಮೆಡಿಕಲ್ ಸ್ಟೋರ್ ಇತ್ತು ನೋಡ್ದ?
ಹಾಂ ಸರ್.
ನೀವು ನಡ್ಕೊಂಡು ಹೋಗಿ ಕವರ್ ಮಾಡ್ರಿ, ಓಕೆನಾ? ಇದನ್ನ ಕವರ್ ಮಾಡ್ಕೊಳ್ಳಿ. ನೀವು ಫುಲ್ ಕವರ್ ಆಗಿ ನೀವು ನಿಮ್ಮ ಸುತ್ತ ಗೊತ್ತಾಗ್ದಂಗೆ ನೀವು ಎಲ್ಲೂ ಓಡೋ ಓಡೋಗ್ದಾರಂಗೆ ನೋಡ್ಕೊಳ್ಳಿ. ಮೆಡಿಕಲ್ ಸ್ಟೋರ್ ನಾನು ಹೋಗಿ ತಗೊಂಡ್ಬರ್ತೀನಿ. ಆಮೇಲೆ ಏನ್ ಗೊತ್ತಾ, ಎಲ್ಲಿ ಮಾತ್ರೆ ಎಲ್ಲಿ?
ಇದೇ ಮಾಡ್ತಾ ಇತ್ತು ನಾನು. ಟೈಡಲ್ ಅಂತ ಇಲ್ಲ, ಅದು ಟಪಾಲ್ ಅಂತ ಐತೆ.
ಟಪಾಲು.
ಹಾಂ, ಸೇಮ್ ಅದೇನೆ ಕಂಪ್ನಿ, ಅದು ಹೆಸರು ಮಾತ್ರ ಚೇಂಜು.
ಏನಂದ ಅಮ್ಮ? ಏನಂದ ಅಮ್ಮ?
ಅದೇ ಅಮ್ಮ ಡೌಟ್ ಬಿದ್ಲು, ಯಾರೋ ವೀಡಿಯೋ ಮಾಡ್ತವ್ರಿ ಅಣ್ಣ ಹಂಗೆ ಹಿಂಗೆ ಅಂತ.
ಹಾ ಹಾ
ನಾನು ಏನಿಲ್ಲ ಕಣಂಟಿ, ಹುಷಾರಾಗಿರ ಆಂಟಿ.
ಆಯ್ತಾ, ಬಾ.
ಒಂದು ಚೋಟು ಇದ್ದಾನೆ.
ಸಿಗ್ತೇನಾ?
ಸೇಮ್ ಅದೇ ಅಲ್ಲಿ ಕೊಟ್ಟಿದ್ರಲ್ಲ.
ಬಾ, ಹತ್ತು ಗಾಡಿ. ಈ ಸಂತೆ ಮಾವತ್ತೂರು ಎಷ್ಟು ದೂರ ಇದೆ ಬೆಂಗಳೂರಿಂದ?
ಕುಣಿಗಲಿಂದ ಏಳು ಕಿಲೋಮೀಟರ್, ಬೆಂಗಳೂರಿಂದ ಎಪ್ಪತ್ತೈದು ಕಿಲೋಮೀಟರ್.
ಬೆಂಗಳೂರಿಂದ ಎಪ್ಪತ್ತು ಕಿಲೋಮೀಟರ್ ಆಚೆ ಸಂತೆ ಮಾವತ್ತೂರು ಅನ್ನೋ ಒಂದು ಪುಟ್ಟ ಟೌನ್ ಹೇಳ್ಬೋದಾ ಇದನ್ನ?
ಟೌನ್ ಟೌನ್ ಗ್ರಾಮ.
ಗ್ರಾಮ, ಟೌನು. ನೋಡಿ, ಲೆಕ್ಕ ಹಾಕೊಳ್ಳಿ. ಟೌನಲ್ಲೂ ಕೂಡ ಇವತ್ತು ಈ ಟೈಡಲ್ ಮಾತ್ರ ನಾನು ಏನ್ ಹೇಳಿದೆ ಅದ್ರದ್ದು ಇನ್ನೊಂದು ಅಂಶ ಮಾಡ್ತಾ ಇದ್ದಾರೆ. ಅಂದ್ರೆ ಎಲ್ಲಿಂದ ಎಲ್ಲಿವರೆಗೂ ಹಬ್ಬಿದೆ ಇದು. ಇದೇ ಎಚ್ ಐ ವಿ ಕಾರಣ ಆಗ್ತಾ ಇರೋದು, ಮತ್ತೆ ಮಕ್ಕಳು ಹಾಳಾಗಕ್ಕೆ ಕಾರಣ ಆಗ್ತಾ ಇರೋದು. ಬೆಂಗಳೂರಲ್ಲಿ ಎಷ್ಟು ಹಬ್ಬಿಲ್ಲ. ಬರೀಕೆ ಬರೀ ನಾವು ಸ್ಟಿಂಗ್ ಆಪರೇಷನ್ ಮಾಡೋಣ ಅಂತ ಬಂದು ಇವತ್ತು ಬೆಳಿಗ್ಗೆನೇ ಸುತ್ತಾಡ್ತಾ ಇದೀವಿ. ಇದು ಯೋಗ್ಯತೆ ಯಾರ್ದು ಅಂತ ಅವ್ರಿಗೆ ಗೊತ್ತಾಗಬೇಕಷ್ಟೇ. ನೋಡಿ, ಈ ಮೆಡಿಕಲ್ ಸ್ಟೋರ್ ಅಲ್ಲಿ ಮಾಡ್ತಾ ಇದ್ದಾರೆ ತಿರುಮಲ ಫಾರ್ಮಾ.
ಲೆಕ್ಕ ಹಾಕೊಳ್ಳಿ, ಎಲ್ಲಿಂದ ಎಲ್ಲಿವರೆಗೂ ಹಬ್ಬಿದೆ ಅಂತ ನಿಮಗೆ ಗೊತ್ತಾಗಬೇಕಷ್ಟೇ. ಅದರಲ್ಲಿ ಇನ್ನೊಂದು ಐದಾರು ಹಂಗೆ ಉಳಿಸಿದ್ದಾರೆ. ಇದು ನಾವು ರೈಡ್ ಮಾಡಿದಾಗ ಬಿಟ್ಟು ಓಡೋದ್ರು ಅವರು. ಆ ರೈಡ್ ಮಾಡಿದಾಗ ಸಿಕ್ಕಿದಂಥ ಇದು. ಇಲ್ಲಿ ತಮಗೆಲ್ಲ ಒಂದೇ ಕೇಳ್ಕೊಳ್ಳೋದು ನಾನು, ಇಡೀ ಕರ್ನಾಟಕದಾದ್ಯಂತ ನೀವೆಲ್ಲ ಆಶೀರ್ವಾದ ಮಾಡಿ ಬೆಳೆಸ್ತಾ ಇರೋ ಭೀಮಾ ತುಂಬ ದೊಡ್ಡ ಮಟ್ಟದಲ್ಲಿ ಹೋಗ್ತಾ ಇದೆ. ಆದರೆ ನನ್ನ ಉದ್ದೇಶ ಇಷ್ಟೇ, ಬೆಂಗಳೂರಲ್ಲಿ ಹೆಂಗೆ ಗಾಂಜಾ ಬಂತೋ ಹಂಗೆ ಅದು ಕರ್ನಾಟಕ ಫುಲ್ಲು ಹಬ್ಬಿತು, ಭಾರತದ ಫುಲ್ ಹಬ್ಬಿತು. ಬೇಡ, ನಾವು ಭಾರತದ ಲೆವೆಲಲ್ಲಿ ಮಾತಾಡೋಕ್ಕೆ ತುಂಬ ಚಿಕ್ಕವರು ಅನ್ಕೊತೀವಿ. ನಮ್ಮ ಊರು ಬೆಂಗಳೂರು ಅಂತ ಬಂದಾಗ, ನಮ್ಮ ಊರು ನಮ್ಮ ಕರ್ನಾಟಕ ಅಂತ ಬಂದಾಗ, ಕರ್ನಾಟಕದಲ್ಲಿ ಇದನ್ನೆಲ್ಲ ತೊಳೆಯೋದಕ್ಕೆ ನನ್ನಿಂದ ಅಲ್ಲ, ನಿಮ್ಮಿಂದ ಮಾತ್ರ ಸಾಧ್ಯ ಇದು.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.